ಕನ್ನಡಿಗರ ಉದ್ಯೋಗ ಮೀಸಲು ಮಸೂದೆಗೆ ಖಾಸಗಿ ಕಂಪನಿಗಳ ವಿರೋಧವನ್ನ ಖಂಡಿಸಿ ಕನ್ನಡ ರಕ್ಷಣಾ ಮತ್ತು ಸಾಂಸ್ಕೃತಿಕ ವೇದಿಕೆಯಿಂದ ಪ್ರತಿಭಟನೆ. ರಾಜ್ಯದಲ್ಲಿ ಖಾಸಗಿ ಕಂಪನಿಗಳು ಕನ್ನಡಿಗರಿಗೆ ಉದ್ಯೋಗ ಅವಕಾಶವನ್ನ ಕಲ್ಪಿಸಲು ವಿರೋಧ ವ್ಯಕ್ತಪಡಿಸುತ್ತಿರುವುದನ್ನ ಖಂಡಿಸಿ ಗುರುವಾರ ಕನ್ನಡ ರಕ್ಷಣಾ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಈ ವೇಳೆ ಮಾತನಾಡಿದ ಕನ್ನಡ ರಕ್ಷಣಾ ಮತ್ತು ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷ ಕೊರ್ಲಕುಂಟೆ ತಿಪ್ಪೇಸ್ವಾಮಿ, ಹೊರದೇಶ ಹಾಗೂ ರಾಜ್ಯಗಳಿಂದ ಬಂದಂತಹ ಖಾಸಗಿ ಕಂಪನಿಗಳು ರಾಜ್ಯದ ನೆಲ, ಜಲ, ವಿದ್ಯುತ್ ಬಳಸಿಕೊಂಡು ಕಂಪನಿಗಳನ್ನ ನಡೆಸುತ್ತಿವೆ. ಆದರೆ ಕನ್ನಡಿಗರಿಗೆ ಉದ್ಯೋಗ ನೀಡುವಾಗ ಮಾತ್ರ ತಾರತಮ್ಯ ಮಾಡುತ್ತಿರುವುದನ್ನ ಖಂಡನೀಯ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಖಾಸಗಿ ಕಂಪನಿಗಳ ಬೇಡಿಕೆಗಳನ್ನ ಈಡೇರಿಸಲು ಮಾತ್ರ ಮುಂದಾಗುತ್ತಿವೆ. ಮುಂದೊಂದು ದಿನ ಇಂತಹ ಧೋರಣೆಗಳಿಂದ ಬಹುದೊಡ್ಡ ಕುತ್ತನ್ನ ತರುತ್ತದೆ ಎಂಬುದನ್ನ ಸರ್ಕಾರಗಳು ಮನಗಾಣಬೇಕಿದೆ. ರಾಜ್ಯದಲ್ಲಿ ಖಾಸಗಿ ಕಂಪನಿಗಳನ್ನ ಪ್ರಾರಂಭ ಮಾಡುವ ಉಮೇದುದಾರರನ್ನ ಕನ್ನಡಿಗರಿಗೆ ಉದ್ಯೋಗ ತರಬೇತಿಯನ್ನ ನೀಡಲು ಹಾಗೂ ನಿರೀಕ್ಷಿತ ಮಟ್ಟದಲ್ಲಿ ಉತ್ಪನ್ನವನ್ನ ಮಾಡಲು ಸಾಧ್ಯವಿಲ್ಲವೆಂದು ತಿಳಿಸಿದರು. ಈ ವೇಳೆ ಮನವಿ ಪತ್ರವನ್ನ ತಹಸೀಲ್ದಾರ್ ಅವರ ಅನುಪಸ್ಥಿತಿಯಲ್ಲಿ ಶಿರಸ್ತೇದಾರರ ಸದಾಶಿವಪ್ಪನವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಶಿರಸ್ತೇದಾರರು, ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಲುಪಿಸಲಾಗುವುದು ಎಂಬ ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಕನ್ನಡ ರಕ್ಷಣಾ ಮತ್ತು ಸಾಂಸ್ಕೃತಿಕ ವೇದಿಕೆ ಸದಸ್ಯರಾದ ವೀರೇಂದ್ರ, ಬಸವರಾಜ ಮೂರ್ತಿ, ರಾಜಣ್ಣ, ದ್ಯಾಮಣ್ಣ, ಪಾಂಡು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಖಾಸಗಿ ಕಂಪನಿಗಳಲ್ಲಿ ಮೀಸಲಾತಿಯ ಸೌಲಭ್ಯವನ್ನ ಅದು ಕನ್ನಡಿಗರಿಗೆ ಕೊಡಲೇಬೇಕು, ಡಿ ದರ್ಜೆಯ ನೌಕರರ ಒಂದು ಹುದ್ದೆಗಳನ್ನ ಅವರಿಗೆ ಮಾತ್ರ ಮೀಸಲಾಗಿಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಂತಹ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಒಂದು ಕ್ರಮವನ್ನ, ಒಂದು ತೀರ್ಮಾನವನ್ನ ನಾನು ಮುಕ್ತ ಕಂಠದಿಂದ ಶ್ಲಾಘನೆಯನ್ನು ವ್ಯಕ್ತಪಡಿಸ್ತೇನೆ. ಆದರೆ ಅವರದೇ ಆದಂತಹ ಸಚಿವ ಸಂಪುಟದ ಕೆಲವು ಸಹೋದ್ಯೋಗಿಗಳು ತಪ್ಪು ತಿಳುವಳಿಕೆಯಿಂದಾಗಿ ಈ ರೀತಿಯಾದಂತಹ ಒಂದು ತೀರ್ಮಾನ ಇದು ಜಾರಿಗೆ ಬರಬಾರದು ಅಂತೇಳಿ ಕೆಲವು ಖಾಸಗಿ ಕಂಪನಿಗಳ ಮೂಲಕ, ಆ ಮಾಲೀಕರ ಮೂಲಕ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ತಡೆಯಾಜ್ಞೆಯನ್ನು ತಂದಿರತಕ್ಕಂಥ ಒಂದು ವಿಚಾರ ಏನಿದೆ, ಇದು ಅತ್ಯಂತ ಅತ್ಯಂತ ಕನ್ನಡಿಗರ ಮೇಲೆ ನಡೆಯುವಂತಹ ದೌರ್ಜನ್ಯ ಅಂತ ಘಂಟಾಘೋಷವಾಗಿ ನಾವು ಹೇಳೋದಕ್ಕೆ ಯಾರಾಗ್ಲಿ ನಮ್ಮನ್ನು ಸೇರಿ ನಿಮ್ಮನ್ನು ಸೇರಿ ಯಾರು ಹಿಂದೆ ಮುಂದೆ ನೋಡಬಾರ್ದು. ಯಾಕೆಂದ್ರೆ ಕನ್ನಡಿಗರಿಗಾಗಿ ಏನು ಉದ್ಯೋಗ ಕೊಡ್ತೀವಿ ಅಂತ ಹೋದ್ರೆ ಕನ್ನಡಿಗರಿಗೆ ಕೊಡಂಗಿಲ್ಲ ನೀವು ಅಂತೇಳಿ ಅಡ್ಡ ಹೋಗ್ತಾರೆ ಅಂತಂದ್ರೆ, ದಯಮಾಡಿ ನಾನು ಈ ಸಂಪುಟದಲ್ಲಿ ಇರ್ತಕ್ಕಂಥ ಯಾರು ಈ ತೀರ್ಮಾನವನ್ನು ವಿರೋಧ ಮಾಡ್ತಾ ಇದ್ದಾರೆ, ಯಾವ ವ್ಯಕ್ತಿಗಳು ಯಾವ ಶಕ್ತಿಗಳು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ, ಸ್ಥಳೀಯ ರಾಜ್ಯದ ಜನಗಳಿಗೆ ಯಾವ ರೀತಿಯಾಗಿ ಉದ್ಯೋಗವನ್ನು ಕೊಡಬೇಕು ಅನ್ನುವಂಥ ಪಾಠವನ್ನ, ಸ್ಥಳೀಯ ರಾಜ್ಯದ ಭಾಷೆಗೆ ಯಾವ ಗೌರವವನ್ನು ಕೊಡಬೇಕು ಅನ್ನುವಂಥ ಪಾಠವನ್ನ ದಯಮಾಡಿ ತಮಿಳುನಾಡಿಗೆ ಹೋಗಿ ಅಲ್ಲಿಂದ ಕಲ್ತ್ಕೊಂಡು ಬರಬೇಕು ಅಂತಕ್ಕಂಥ ಮಾತನ್ನ ನಾನು ಸಾರ್ವಜನಿಕರ ಪರವಾಗಿ, ಸಂಘ ಸಂಸ್ಥೆಗಳ ಪರವಾಗಿ ಹೇಳ್ತಾ, ಇವತ್ತು ಈ ಮನವಿ ಪತ್ರವನ್ನು ಕಳಿಸ್ತಕ್ಕಂಥ ತೀರ್ಮಾನ ಮಾಡಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಸಂಘಟನೆಯ ಪದಾಧಿಕಾರಿಗಳಿಗೂ ಇಲ್ಲಿರ್ತಕ್ಕಂಥ ನಮ್ಮ ಹೋರಾಟ.
ಸಂವಿಧಾನ ಕೇಳಲ್ಲ, ತಮ್ಮದೇ ಆಗಿರ್ತಕ್ಕಂಥ ಸ್ವಾತಂತ್ರ್ಯ ಶಕ್ತಿಯಲ್ಲಿ ಮಾಡ್ತಾರೆ. ಬಹುಶಃ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು "I in the force, I in the force, I will of the in the force" ಅಂತಾರೆ. ಅಹಿಂದ ಫೋರ್ಸ್ನ ಜಾಸ್ತಿ ಇರೋದು ಕನ್ನಡಿಗರೇ. ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಕ್ಕಂತಹ ರಾಜ್ಯ ಉದ್ದೇಶದ ತತ್ವಗಳು, ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ the state ಅನ್ನೋದ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ಅವರ ಕೊಲೀಗ್ಸ್ ಇರ್ತಕ್ಕಂಥ ಸಹ ಸಚಿವರಿಗೆ ಸ್ವಲ್ಪ ಕನಿಷ್ಠ ಜ್ಞಾನ ಇರಬೇಕಾಯ್ತು ಅಂತ ನನ್ನ ಭಾವನೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತಾಡ್ತಾರೆ, ಯಾವ ರಾಜ್ಯದ ನೆಲ, ಜಲ, ರಕ್ಷಣೆ, ಉದ್ಯೋಗ
ಕ್ಯಾಮ್ರಾ ಬಂದಿಲ್ಲ ಕ್ಯಾಮ್ರಾಮನ್ ಬಂದಿಲ್ಲ, ಬಂದಿಲ್ಲ.
ಬರ್ಕಂಡೆ ಫೀಲ್ಡ್ ಬಾಯ್ ನಂಗೆ
ಅಲ್ಲೇ ಸ್ಥಳೀಕರಿಗೆ ಕುಳಿತುಕೊಳ್ಳತಕ್ಕಂತಹ ಒಂದು ಧಾರ್ಮಿಕ ಜ್ಞಾನ ನಮ್ಮ ಸಿದ್ದರಾಮಯ್ಯ ಬಂದಂತದ್ದು ಬಹಳ ದೊಡ್ಡ ದುರಂತ.
ಇಲ್ಲಿ ಬಂದಿಲ್ಲ ಅಂದ್ರೆ ಫೀಲ್ಡ್ ರೀ.
ಜೊತೆಗೆ ಈ ಮನುವಾದದ ಇನ್ನೊಂದು ಬೇರೆ ಖಾಸಗೀಕರಣ, ಜಾಗತೀಕರಣ ಮತ್ತು ಬೃಹದಂತ
ಏನ್ರಿ ನೀವು ಬೇರೆ ಹೋಗ್ರಿ.
ಏನಂತ
ತಂದು ಎಸ್ಟಾಬ್ಲಿಷ್ಮೆಂಟ್ ಮಾಡುವಂಥದ್ದು. ಅಂದ್ರೆ ಮನುವಾದವನ್ನ ಆ ನಾಡಿನ ಮೂಲ ವಾರಸುದಾರರನ್ನ ಆರ್ಥಿಕವಾಗಿ ಒಂದು ಅಧಂಪತನಗೊಳಿಸ್ತಕ್ಕಂಥ ಒಂದು ಕ್ರಿಯೆ. ಸೊ ಒಬ್ಬ ಫಾರಿನ್ ಇಂಡಸ್ಟ್ರಿಯಲ್ಲಿ ಬಂದು ಕರ್ನಾಟಕದಲ್ಲಿ ಬಂದಾಗ ಇಲ್ಲಿಯ ಸಂಸ್ಕೃತಿ, ಇಲ್ಲಿಯ ಭಾಷೆ, ಇಲ್ಲಿಯ ಎಲ್ಲಾ ರೀತಿಯ ಮಾನವ ಸಂಬಂಧಗಳ ಒಂದು ಪ್ರಾಥಮಿಕ ಸ್ಥಾನ ಅಗತ್ಯ.
ಸ್ವಲ್ಪ ನೀನು ಫೋಟೋ ಹಿಡ್ಕಂತಂದು
ಈಗ ಸಿದ್ದರಾಮಯ್ಯವರು ಈ ಗ್ಯಾರಂಟಿ
ಇನ್ನೊಂದು ಅವೇನು
ಕೊಡೋಣ ಮೋಟ ಇದ್ರೆ ನಾ ಫೋಟೋ
ತಂದ್ಬಿಟ್ಟು ಏನಾಯ್ತಂದ್ರೆ ಈ ಭಸ್ಮಾಸುರ ಅಸ್ತ್ರ ಆಗ್ಬಿಡುತ್ತೆ.
ಸದಸ್ಯರನ್ನ ಕೂಡಲೇ ಸಂಪುಟ ಸ್ಥಾನದಿಂದ ಕೈಬಿಡಬೇಕು. ಕನ್ನಡ ನಾಡಿನ ವಿರೋಧಿತನದ ಜನಪ್ರತಿನಿಧಿಗಳಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅವಕಾಶವನ್ನು ಕೂಡ ತಡೆ ಹಿಡಿಯಬೇಕು.
ಅಲ್ಲ, ಅವ್ರು ಒಬ್ಬನೇ ಹಾಕಿರ ಬಾಟ್ ಯಾರು ಎಲ್ಲ ಸುಮ್ಮನೆ ವೇಸ್ಟ್.
ನಾಡಿನ ಜನರು ಕಟ್ಟುವ ತೆರಿಗೆ ಹಣದಲ್ಲಿ ಸೌಲಭ್ಯಗಳನ್ನು ಬಳಸಿಕೊಂಡು ಸ್ಥಾಪಿಸುವ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ನೀಡುವುದು ಕಡ್ಡಾಯವಾಗಬೇಕು. ಸಾಮಾಜಿಕ ನ್ಯಾಯ ಆಡಳಿತದಲ್ಲಿ ಹೆಸರು ಪಡೆದಿರುವ ಮಾನ್ಯ ಸಿದ್ದರಾಮಯ್ಯನವರೇ, ಆಡಳಿತ ಮತ್ತು ವಿರೋಧ ಪಕ್ಷದ ಸದಸ್ಯರ ವಿಶ್ವಾಸ ಪಡೆದು ಕನ್ನಡಿಗರ ಉದ್ಯೋಗ ಮೀಸಲು ಮಸೂದೆಯನ್ನ ತಕ್ಷಣವೇ ಜಾರಿಯಾಗುವಂತೆ ಕಾಪಾಡಿಕೊಳ್ಳಬೇಕು.
ಅಲ್ಲಿ
ರಾಜ್ಯದಲ್ಲಿ ಸ್ಥಾಪನೆ ಮಾಡುವ ಖಾಸಗಿ ಕಂಪನಿಗಳಿಗೆ ಸ್ಥಳೀಯ ಕಾನೂನುಗಳ ನಿಯಂತ್ರಣ ಮಾಡಲೇಬೇಕು.
ಇಲ್ಲಿ ಇರ್ತಾರಲ್ರಿ.
ರಾಷ್ಟ್ರೀಯ ಪಕ್ಷಗಳ ಆಡಳಿತದಿಂದ ಪ್ರಾದೇಶಿಕತೆಯ ರಕ್ಷಣೆ ಸಿಗುತ್ತಿಲ್ಲ ಎನ್ನುವುದನ್ನ ದೂರ ಮಾಡಬೇಕು.
ಇದನ್ನ ವಿಡಿಯೋ ಮಾಡಂಗಿಲ್ಲ, ಅದನ್ನ ಪಾತಿ ವಿಡಿಯೋ ಅಪ್ಲೋಡ್ ಮಾಡಂಗಿಲ್ಲ. ಕಳಿಸೋಣ ಕಷ್ಟ ಅದು.
ಚಳ್ಳಕೆರೆ ತಾಲೂಕಿನಲ್ಲಿ ಸ್ಥಾಪನೆ ಮಾಡಿರುವಂತಹ DRDO ಸಂಸ್ಥೆಯಲ್ಲೂ ಕೂಡ ಸ್ಥಳೀಯರಿಗೆ ಉದ್ಯೋಗ ಮತ್ತು ಸರ್ಕಾರಿ ಉದ್ಯೋಗ ಸಿಗುವಂತಹ ಅವಕಾಶಗಳನ್ನು ಕೂಡ
ಅದೇನು ವಿಡಿಯೋ ಬೇಕಾಗಲ್ಲ. ಮಾತು ಕೇಳಕ್ ಅಷ್ಟೇ, ಅದು ಭಾಷಣ ಕೇಳಕ್ ನಮ್ದು ಸೇರ್ಸ್ ಬರ್ರಿ ನೀವು.
ಬಗ್ಗೆ ಮಾತಾಡ್ತಿದ್ರು.
ಕಲ್ಪಿಸಬೇಕು ಎನ್ನುವಂತಹ ಮನವಿ ಪತ್ರವನ್ನು ಸಲ್ಲಿಸುವಂತಹ ಈ ಹೊತ್ತಲ್ಲಿ ಕನ್ನಡಿಗರ ಬಹು ವರ್ಷಗಳ ಬೇಡಿಕೆ ಆಗಿರ್ತಕ್ಕಂಥ ಮೀಸಲು, ಖಾಸಗಿತನದ ಮೀಸಲು ಕೂಡ ಜಾರಿ ಆಗ್ಬೇಕನ್ನುವ ವಿಷಯವನ್ನು
ದಲಿತರಿಗೆ ಮೇಲೆ ಪ್ರಾಶಸ್ತ್ಯ ಕೊಡುವ ಕೊಟ್ಟೆ.
ಶಾಲೆಯಲ್ಲಿ ಇಟ್ಕೊಂಡ್ಬಿಡೋದ್ರ.
ನಮ್ಮ ವಿಚಾರ ಚಿಂತಕರಾಗಿರ್ತಕ್ಕಂಥ ಏನು ಈ ತಾಲೂಕಿನ ಕನ್ನಡ ರಕ್ಷಣಾ ಮತ್ತು ಸಾಂಸ್ಕೃತಿಕ ವೇದಿಕೆ ಮತ್ತು ಎಲ್ಲ ಈ ಭಾಗದ ಸಾಮಾಜಿಕ ಹೋರಾಟಗಾರರು ಮತ್ತು ಕನ್ನಡಾಭಿಮಾನಿಗಳ ಸಹಯೋಗದಲ್ಲಿ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಪತ್ರವನ್ನ ಕಳಿಸುವಂತಹ ತುರ್ತು ಪರಿಸ್ಥಿತಿ ನಮ್ಮ ಕನ್ನಡಿಗರಿಗೆ ಬಂದಿರತಕ್ಕಂಥದ್ದು ಒಂದು ದುರ್ದೈವ ಅಂತ ನಾನು ಭಾವಿಸ್ತೇನೆ. ಏನಿವತ್ತು ಆಡಳಿತ ಸರ್ಕಾರಗಳು ಖಾಸಗಿತನವನ್ನ ಬಲವರ್ಧನೆ ಮಾಡುವಂತಹ ನಿಟ್ಟಿನಲ್ಲಿ ತನ್ನ ಆಡಳಿತವನ್ನ ಬಳಸ್ಕೊಳ್ತಾ ಇದ್ದಾರೆ. ಅಂತಹ ಖಾಸಗಿತನ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಬಹುದೊಡ್ಡ ಕುತ್ತನ್ನ ತರ್ತದೆ ಅನ್ನೋದನ್ನ ಅವರು ಮನಗಾಣಬೇಕಾಗಿದೆ.
ಈ ಆಡಳಿತ ಸರ್ಕಾರಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ಒಂದು ಮಾತನ್ನ ಹೇಳ ಬಯಸ್ತೀವಿ ನಾವು. ಈ ರಾಜ್ಯದಲ್ಲಿ ಒಂದು ಖಾಸಗಿ ಕಂಪನಿಯನ್ನ ಸ್ಥಾಪನೆ ಮಾಡಕ್ಕೆ ಬರ್ತಕ್ಕಂಥ ಯಾವುದೇ ಒಬ್ಬ ಹೊರ ರಾಜ್ಯದ ಕಂಪನಿಯ ಉದ್ದಿಮೆದಾರರು ಅಲ್ಲಿನ ಭೂಮಿಯನ್ನ, ಅಲ್ಲಿನ ನೀರನ್ನ, ಅಲ್ಲಿನ ಇತರೆ ವಿದ್ಯುತ್ ಸೌಲಭ್ಯಗಳನ್ನೇನು ಒತ್ತಿಲಿಗೆ ತರಲ್ಲ ಅವರು. ಈ ಕನ್ನಡ ನಾಡಿನ ನೆಲವನ್ನ ಬಳಸಿಕೊಂಡು ಅವರು ಖಾಸಗಿತನದ ಕಂಪನಿಗಳನ್ನ ಪ್ರಾರಂಭ ಮಾಡ್ತಾರೆ. ಅಂತಹ ಖಾಸಗಿತನದ ಕಂಪನಿಗಳನ್ನ ಪ್ರಾರಂಭ ಮಾಡ್ತಕ್ಕಂಥ ಉದ್ದಿಮೆದಾರರು ಇಲ್ಲಿನ ಕನ್ನಡಿಗರಿಗೆ ನಾವು ಉದ್ಯೋಗ ಕೊಡಲ್ಲ ಅನ್ನುವಂಥದ್ದು ಎಷ್ಟು ನ್ಯಾಯ? ಅವರಿಗೆ ನಾವು ಭಾಷೆಯನ್ನು ಕಲಿಸ್ಕೊಳಕ್ಕಾಗಲ್ಲ, ಅವರಿಗೆ ನಾವು ತರಬೇತಿಯನ್ನು ಕೊಡ್ಲಿಕ್ಕಾಗಲ್ಲ, ನಮ್ಮ ಒಂದು ನಿರೀಕ್ಷಿತ ಮಟ್ಟದ ಉತ್ಪನ್ನ ನಾವು ತಯಾರು ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ ಅನ್ನೋದಾದ್ರೆ, ಹಾಗಾದ್ರೆ ಈ ಕನ್ನಡಿಗರು ಯಾವ ಕೆಲಸಕ್ಕೂ ಕೂಡ ಬಾರದೇ ಇರೋರು ಅನ್ನೋ ಭಾವನೆ ಅವ್ರಿಗೆ ಬಂದಿತ್ತು. ಆದ್ರೂ ಕೂಡ ಅಂತಹ ಖಾಸಗಿ ಕಂಪನಿಗಳು ಇವತ್ತು ಆಡಳಿತ ಸರ್ಕಾರಗಳನ್ನ ನಿಯಂತ್ರಣ ಮಾಡ್ತಾವೆ ಅನ್ನೋದಕ್ಕೆ ಮೊನ್ನೆ ದಿನ ಏನು ನಮ್ಮ ಕನ್ನಡತನದ ಮೀಸಲಾತಿ ಮಸೂದೆ ಜಾರಿ ಆಗ್ಲಿಕ್ಕೆ ಸಿದ್ದರಾಮಯ್ಯ, ಮಾನ್ಯ ಸಾಮಾಜಿಕ ಆಡಳಿತದಲ್ಲಿ ಹೆಸರುವಾಸಿ ಪಡೆದಂತ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಕೆಲವು ಸಚಿವರನ್ನೇ ಈ ಮಸೂದೆ ಜಾರಿಗೆ ಒಪ್ಲಿಲ್ಲ ಅಂತ. ಹಾಗಾಗಿ ಅದನ್ನ ನಾವು ಜಾರಿ ಮಾಡ್ಲಿಕ್ಕೆ ಆಗಲ್ಲ ಅಂತ ತೀರ್ಮಾನ ತಗೊಂಡಿರುವುದು ಅತ್ಯಂತ ಕನ್ನಡಿಗರಿಗೆ ಖಂಡನೀಯ. ಈ ಕೂಡಲೇ ಅದು ಯಾರು ಆ ರೀತಿ ವಿರೋಧ ಮಾಡಿದಂತ ಸಚಿವರು ಅವರ ಹೆಸರುಗಳನ್ನು ಕೂಡ ಬಹಿರಂಗ ಪಡಿಸಬೇಕು, ಮತ್ತೆ ಅಂತವರನ್ನ ಸಚಿವ ಸಂಪುಟದಿಂದನೂ ಕೂಡ ಕೈ ಬಿಡಬೇಕು ಅಂತಂದೇಳಿ ಒತ್ತಡ ಮಾಡುವುದರ ಮುಖೇನ ಅಂತಹ ನಾಡಿನ ಒಂದು ಬದ್ಧತೆ ಇಲ್ಲದೆ ಇರ್ತಕ್ಕಂಥವ್ರು ಜನಪ್ರತಿನಿಧಿ ಆಗ್ಲಿಕ್ಕೆ ಅವರು ಯಾವುದೇ ಅರ್ಹತೆ ಇರುವುದಿಲ್ಲ. ಅಂತವರನ್ನ ಚುನಾವಣೆಯಲ್ಲೂ ಕೂಡ ಸ್ಪರ್ಧೆ ಮಾಡುವಂತ ಅವಕಾಶಗಳನ್ನ ಕೂಡ ತಡೆ ಹಿಡಿಬೇಕು ಅಂತಂದು ಕೂಡ ಹೇಳ್ತಾ, ಈ ಸಂದರ್ಭದಲ್ಲಿ ಏನು ನಮ್ಮ ಒಂದು 5-6 ಬೇಡಿಕೆಗಳ ಈ ಮನವಿ ಪತ್ರವನ್ನ.